ये सरोवर बनाया।
ನಮಸ್ಕಾರ ಎಲ್ರಿಗೂ, ಮತ್ತೊಮ್ಮೆ melukote ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನಾವಿವಾಗ melukoteಯಲ್ಲಿ ಸಿಕ್ಕಾಪಟ್ಟೆ ಫೇಮಸ್ ಆಗಿರೋ ಅಕ್ಕ ತಂಗಿ ಕೊಳವನ್ನ ನೋಡೋದಕ್ಕೆ ಹೋಗ್ತಿದ್ದೀವಿ.
melukoteಯನ್ನ ಸುಮಾರು 1000 ವರ್ಷಗಳ ಹಿಂದೆ ಚೋಳರಸ ಎಂಬ ಚೋಳ ರಾಜ ಆಳ್ವಿಕೆಯನ್ನ ಮಾಡ್ತಾ ಇರ್ತಾರೆ. ಅವರಿಗೆ ಇಬ್ಬರು ಹೆಂಡತಿಯರು ಕೂಡ ಇರ್ತಾರೆ. ಆ ಇಬ್ಬರು ಹೆಂಡತಿಯರು ಕೂಡ ಸ್ವಂತ ಅಕ್ಕ ತಂಗಿಯರೇ ಆಗಿರ್ತಾರೆ. ಒಂದು ದಿನ ರಾಜ ಯೋಚನೆಯನ್ನ ಮಾಡಿ ಆ ಇಬ್ಬರು ಅಕ್ಕ ತಂಗಿಯರು ಲೋಕ ಮೆಚ್ಚುವಂತ ಕೆಲಸವನ್ನ ಮಾಡ್ಲಿ ಅಂತ ಹೇಳ್ಬಿಟ್ಟು ಒಂದಷ್ಟು ದುಡ್ಡನ್ನ ಕೊಡ್ತಾರೆ. ಆ ಇಬ್ಬರು ಅಕ್ಕ ತಂಗಿಯರು ಕೂಡ ಲೋಕ ಮೆಚ್ಚುವಂತ ಕೆಲಸ ಮಾಡೋದಕ್ಕೆ ಕೊಳವನ್ನ ನಿರ್ಮಾಣ ಮಾಡೋಣ ಅಂತ ಹೇಳಿ ಜಕಣಾಚಾರ್ಯರನ್ನು ಕೂಡ ಕರೆಸ್ತಾರೆ.
ಯಾವ್ದಾದ್ರು ಒಳ್ಳೆ ಕೆಲಸ ಮಾಡ್ಬೇಕಾದ್ರೆ ದೇವ್ರನ್ನ ನೆನ್ಸ್ಕೋತೀವಿ ಅಥವಾ ದೇವರ ಪೂಜೆಯನ್ನ ಮಾಡ್ತೀವಿ. ಅಂದ್ರೆ ಮನೆ ಕಟ್ಟಿಸೋದಾಗಿರ್ಬೋದು, ಕೊಳವೆ ಬಾವಿಗಳನ್ನ ತೋಡಿಸೋದಾಗಿರ್ಬೋದು, ಕೆಲಸ ಪ್ರಾರಂಭ ಮಾಡುವುದಕ್ಕಿಂತ ಮುಂಚೆ ದೇವರನ್ನ ನೆನ್ಸ್ಕೋತೀವಿ. ಆದರೆ ಅಕ್ಕ ಕೊಳವೆಯನ್ನು ನಿರ್ಮಾಣ ಮಾಡುವ ಸಂದರ್ಭದಲ್ಲಿ ಅವಳು ಯಾವ ದೇವರನ್ನು ಕೂಡ ನೆನ್ಸ್ಕೋತಾ ಇರ್ಲಿಲ್ಲ, ಕೆಲಸಗಾರರನ್ನು ಚೆನ್ನಾಗಿ ನೋಡ್ಕೋತಾ ಇರ್ಲಿಲ್ಲ. ಇದರಿಂದ ದೇವ್ರಿಗೂ ಕೂಡ ಕೋಪ ಬರುತ್ತೆ. ಅಕ್ಕ ತೋಡಿಸಿರುವ ಕೊಳದಲ್ಲಿ ನೀರು ಕಪ್ಪಾಗಿ ಬರುತ್ತೆ. ಮೇಲಿಂದ ನಿಂತ್ಕೊಂಡ್ ನೋಡಿದ್ರೆ ನೀರು ಚೆನ್ನಾಗ್ ಕಾಣುತ್ತೆ, ಆದ್ರೆ ಕೆಳಗಿಂದ ನೋಡಿದ್ರೆ ಎಲ್ಲ ಪಾಚಿ ಕಟ್ಕೊಂಡಿದೆ ನೀರು. ನೋಡಿ ಇಲ್ಲಿ.
बहन थी, उन्होंने सरोवर बनाया।
ಹ್ಮ್ ಹ್ಮ್
ये सरोवर बनाया तो भगवान आए, पूछे ये सरोवर किसने बनाया?
ಹ್ಮ್
उसने कहा मैंने बनाया, मैं ग्रहण नहीं करूँगा।
ಹ್ಮ್
फिर भगवान उसकी छोटी बहन थी, उसने वो सरोवर बनाया। बोले ये सरोवर किसने बनाया? बोले आपने बनाया। हाँ, तो आज से मैं उससे तिरुमंजन करूँगा। भगवान का स्नान डेली उसी से होता है। वो सरोवर में स्नान होता है, इसमें हम लोग स्नान उस्नान कर सकते हैं, कोई भी स्नान कर सकते हैं। इसमें मुख भी धोते हैं, खाली कुल्ला नहीं करते, परंतु स्नान कर सकते हैं, हम लोग भी कर सकते हैं। स्नान करने के लिए ये है, वो पूजा करने के लिए मूल वो है। पूजा के लिए जल जाता है डेली, उसमें से जाता है। वो बगल वाला जो है ना, उसमें से जाता है भगवान के लिए।
हाँ, भगवान के पूजे को वो इस्तेमाल करते पानी, ये भगवान के कपड़े धोने के लिए।
हाँ, डेली। हाँ, भगवान का कपड़ा वपड़ा धोते हैं इसी में।
हाँ। हाँ।
और पीने और स्नान उस्नान करने के लिए वो वाला है, और पीने के लिए मंदिर में कुआं है।
ತಂಗಿ ಕೊಳವನ್ನ ನಿರ್ಮಾಣ ಮಾಡುವಂತ ಸಂದರ್ಭದಲ್ಲಿ ಮೊದಲು ದೇವರಿಗೆ ಪೂಜೆಯನ್ನ ಮಾಡ್ತಾರೆ. ಬಂದಂತಹ ಕೆಲಸಗಾರರನ್ನು ಕೂಡ ತುಂಬಾ ಚೆನ್ನಾಗಿ ನೋಡ್ಕೊಳ್ತಾರೆ. ಅದ್ರಿಂದ ತಂಗಿ ಕಟ್ಸಿದಂತಹ ಕೊಳದಲ್ಲಿ ಪರಿಶುದ್ಧವಾದ ನೀರ್ ಬರುತ್ತೆ. ಆ ತಂಗಿಯ ಕೊಳದ ನೀರನ್ನ ದೇವರ ಪೂಜೆಗೆ ತೀರ್ಥವಾಗಿ ಬಳಸ್ತಾರೆ. ಆದ್ರೆ ಅಕ್ಕನ ಕೊಳದಲ್ಲಿ ಬಂದಂತಹ ಕಪ್ಪು ನೀರನ್ನ ಯಾವುದಕ್ಕೂ ಯೂಸ್ ಮಾಡ್ತಿರ್ಲಿಲ್ಲ. ಆದ್ರೆ ದೇವರಲ್ಲಿ ಕ್ಷಮೆಯನ್ನ ಯಾಚಿಸ್ತಾರೆ ಅಕ್ಕ. ಅದ್ರಿಂದ ಆ ದೇವಸ್ಥಾನಕ್ಕೆ ಸಂಬಂಧಪಟ್ಟ ಬಟ್ಟೆ ಬರೆಗಳನ್ನ ತೊಳೆಯೋದಿಕ್ಕೆ ಅಕ್ಕನ ಕೊಳದ ನೀರನ್ನ ಬಳಸ್ತಾರೆ.
ಶುದ್ಧವಾಗಿದೆ ಅಂತ ತಿಳಿ ನೀರ್ ತರ ಐತೆ. ಇಲ್ಲೂ ಕೂಡ ಕಲ್ಗಳೆಲ್ಲ ಪಾಚಿ ಕಟ್ಟಿದೆ, ಅದರಿಂದ ಸ್ವಲ್ಪ ಪಾಚಿ ಅನ್ನಿಸ್ಬೋದು. ಆದ್ರೆ ಈ ನೀರು ತುಂಬಾ ಪ್ಯೂರ್ ಇದೆ. ದೂರದಿಂದ ನಿಂತ್ಕೊಂಡು ನೋಡಿದ್ರೆ ಎರಡೂ ಕೊಳದ ನೀರು ಒಂದೇ ತರ ಕಾಣಿಸುತ್ತೆ. ಆದ್ರೆ ಹತ್ರಕ್ ಬಂದು ನೋಡಿದಾಗ್ಲೇ ನಮ್ಗೆ ಇದ್ರ ಡಿಫ್ರೆನ್ಸ್ ಏನು ಅಂತ ಗೊತ್ತಾಗೋದು. ಎರಡು ಕೊಳದಲ್ಲೂ ಕೂಡ ಮೀನ್ಗಳಿದೆ. ಅಲ್ಲಿ ಕಲರ್ ಕಲರ್ ಮೀನ್ಗಳಿದೆ ಅಕ್ಕನ ಕೊಳದಲ್ಲಿ. ಇಲ್ಲಿ ಯಾವ ಮೀನಿದೆ? ಇಲ್ಲಿ ಯಾವ್ದು ಕಲರ್ ಕಲರ್ ಮೀನ್ಗಳು ಕಾಣಿಸ್ಲಿಲ್ಲ, ಬಟ್ ನಾರ್ಮಲ್ ಮೀನ್ಗಳು ಮಾತ್ರ ಇದೆ. ನೋಡಿ, ಕೆಲಸವನ್ನ ಮಾಡ್ತಾ ಇದಾರೆ ಅಲ್ಲಿ. ಅದರಿಂದ ಅಲ್ಲಿ ಬಿದ್ದಂತ ಕಲ್ಲು ಮಣ್ಣು ಎಲ್ಲ ಕೊಳದೊಳಗ್ ಬರುತ್ತೆ. ಅದರಿಂದ ನೀರು ಪರಿಶುದ್ಧತೆಯನ್ನ ಕಳ್ಕೊಳ್ಳುತ್ತೆ. ಪರಿಶುದ್ಧವಾದ ಮನಸ್ಸಿನಿಂದ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಬಯಸಿದ್ರೆ ಎಲ್ಲ ಕೆಲಸಗಳು ಕೂಡ ಸಕ್ಸಸ್ ಆಗುತ್ತೆ. ಬೇರೆಯವರಿಗೆ ಕೆಟ್ಟದನ್ನ ಬಯಸಿ ಏನೋ ಬೇಕಾಬಿಟ್ಟಿ ಕೆಲಸವನ್ನ ಮಾಡಿದ್ರೆ ಅದು ಯಾವ್ದು ಕೂಡ ಸಕ್ಸಸ್ ಆಗಲ್ಲ ಅನ್ನೋದು ಇದರ ಒಂದು ಮೆಸೇಜ್ ಅಂತ ಅನ್ಕೋಬಹುದು. ಅಕ್ಕ ತಂಗಿಯ ಕೊಳವನ್ನ ನೋಡ್ಕೊಂಡು ಸ್ವಲ್ಪ ದೂರ ನಡ್ಕೊಂಡ್ ಬಂದ್ರೆ ನಮ್ಗೆ rayagopura ಸಿಗುತ್ತೆ. ಆ ರಾಯಗೋಪುರವನ್ನ ನೋಡೋದಕ್ಕೆ ಇವಾಗ ನಾವು ಬಂದಿರೋದು. ಸ್ವಲ್ಪ ಮೆಟ್ಲುಗಳನ್ನ ಕೂಡ ಹತ್ಬೇಕು, ಸ್ವಲ್ಪ ರೋಡ್ ಕೂಡ ಇರುತ್ತೆ, ರೋಡಲ್ಲಿ ನಡ್ಕೊಂಡ್ ಬರ್ಬೇಕು. ಆವಾಗ ನಮ್ಗೆ rayagopura ಸಿಗುವಂತದ್ದು. ಈ ರಾಯಗೋಪುರವನ್ನ ಶೂಟಿಂಗ್ ಸ್ಪಾಟ್ ಅಂತಾನೆ ಹೇಳ್ಬೋದು. ಇಲ್ಲಿ ತುಂಬಾ ಕನ್ನಡ ಸಿನಿಮಾಗಳಾಗಿರ್ಬೋದು, ಬೇರೆ ಭಾಷೆಯ ಸಿನಿಮಾಗಳು ಕೂಡ.
ಹಾಯ್, ನಾನು ನಿಮ್ ನೋಡಿದೀನಿ ಬೆಂಗಳೂರಲ್ವಾ?
ಹಾಯ್, ಹಲೋ. ಓ, ಎಲ್ಲಿ? ಹೌದು,
ನೋಡಿದೀನಿ, ನಾನು ದೊಡ್ಡ ಫ್ಯಾನ್.
ಸುಳ್ಳು ಕಿವಿಗೆ ಲಾಲ್ ಬಗ್ಗೆ ಇಡ್ತಾ ಇದ್ದೀರಲ್ಲ.
ನಮ್ ಸ್ವಲ್ಪ ವಿಡಿಯೋ ಮಾಡ್ತೀನಿ ಅಂತ ಏನೋ ಮಾಡ್ತಾರೆ. ನಮ್ ಸ್ವಲ್ಪ ವಿಡಿಯೋ ಮಾಡಾಕ್ತೀನಿ ಯೂಟ್ಯೂಬ್ ಅಲ್ಲಿ.
ಇಲ್ಲ, ಮಾಡ್ತಾ ಇದ್ದೀನಲ್ಲ,
ಹಾಯ್, ನಾವು ನಿಮ್ಮ ಪ್ರೀತಿಯ ಕ್ಯಾಮ್ರಾಮ್ಯಾನ್.
ಕ್ಯಾಮ್ರಾಮ್ಯಾನ್.
ನೋಡಿ, ನಾನು ಸ್ವಲ್ಪ ದೊಡ್ಡ ಸೆಲೆಬ್ರಿಟಿ ಅಂತ ಹೇಳಕ್ಕಾಗಲ್ಲ, ಆದ್ರೂ ನಿಮ್ಗೊಂದು ಸಜೆಷನ್ ಕೊಡ್ತೀನಿ. ಇವ್ರ ವಿಡಿಯೋಸ್ ಎಲ್ಲ ತುಂಬಾ ಚೆನ್ನಾಗಿರುತ್ತೆ, ನೋಡ್ತಾ ಇರಿ. Okay, take care, bye bye.
ನನ್ ಚಾನೆಲ್ ನೇಮೇ ಗೊತ್ತಿಲ್ಲ, ಇವಾಗ ಮಾತಾಡಿಸ್ತಾರೆ.
Madam, ಯಾರಿಗೂ ಪರಿಚಯ ಇರ್ಬೇಕು ಅಂತ ಅಲ್ಲ, ಪ್ರೀತಿ ವಿಶ್ವಾಸ ಅಭಿಮಾನ ಮುಖ್ಯ.
ಹಾ, okay okay, thank you, thank you.
ಅಯ್ಯೋ, ಚಾನಲ್ ಗಿನಲ್ ಆಮೇಲೆ ಏನಂತೀರಾ?
ಹೌದು, ಒಳ್ಳೇದು ಅಂತೀವಿ.
ಕಾಫಿ ಟೀ ಊಟ ತಿಂಡಿ ಆಯ್ತಾ?
ಆಯ್ತು, ನಿಮ್ದಾಯ್ತಾ? ಪಾಪ ಶೂಟ್ ಮಾಡ್ತಾನೆ ಇದ್ದೀರಾ. ಪ್ರೀ ವೆಡ್ಡಿಂಗ್ ಶೂಟ್ ನಡೀತಾ ಇದೆ. ಅನೇಕ ಭಾಷೆಯ ಸಿನಿಮಾಗಳನ್ನು ಕೂಡ ಈ ಒಂದು ಸ್ಪಾಟ್ ಅಲ್ಲಿ ಮಾಡಿದ್ದಾರೆ. ನೀವು ಅನೇಕ ಸಿನಿಮಾಗಳಲ್ಲಿ ಈ ಒಂದು ಪ್ಲೇಸ್ ನ ನೋಡಿರ್ತೀರಾ ಫಿಲಂ ನೋಡ್ಬೇಕಾದ್ರೆ. ಅಯ್ಯೋ, ಗಾಳಿ ಸಿಕ್ಕಾಪಟ್ಟೆ ಬೀಸ್ತೈತೆ. ನಾವ್ ಈ ಕಡೆಯಿಂದ ನಡ್ಕೊಂಡ್ ಬಂದ್ವಿ, ಬಟ್ ಇಲ್ಲೆಲ್ಲ ಮುಂದೆನೂ ಕೂಡ ಜಾಗ ಇದೆ, ಅಲ್ಲಿಂದನೂ ಕೂಡ ನಡ್ಕೊಂಡ್ ಬರ್ಬೋದು. ನೋಡಿ ಗಾಳಿ ಹೆಂಗ್ ಬೀಸ್ತೈತ್ ನನ್ನನ್ನೇ ಅಂತ. ಓ ಮೈ ಗಾಡ್, ಇಲ್ಲೇ ಹಿಂಗೆ ಮೇಲ್ ಹತ್ತಿದ್ರೆ ಅನು ಮೇಲ್ ಹತ್ತುತ್ತೀಯಾ? ಮೇಲ್ ಹತ್ಬೋದು ನೋಡ, ಆ ಕಂಬದ ಮೇಲೆ ನಿಂತ್ಕೊಂಡ್ಬಿಡು, ಶೂಟ್ ಮಾಡ್ತೀನಿ. ಪ್ರೀ ವೆಡ್ಡಿಂಗ್ ಶೂಟ್ ಮಾಡ್ತಾರೆ, ಅದ್ರ ಜೊತೆಗೆ ನಿನ್ನನ್ನು ಶೂಟ್ ಮಾಡ್ತೀನಿ ನಾನು. ಅನು ರೀಲ್ಸ್ ಮಾಡೋದಿಕ್ಕೆ ರೆಡಿ ಆಗ್ತಾ ಇದ್ದಾಳೆ, ಅದಕ್ಕೆ ಆ ಕಡೆ ಹೊಟ್ಟೋಗ್ಬಿಟ್ಲು. ಈ ಒಂದು ರಾಯಗೋಪುರವನ್ನ ಹೊಯ್ಸಳ ರಾಜ ವಿಷ್ಣುವರ್ಧನ ಅವರ ಶಿಲ್ಪಿಗೆ ಹೇಳಿ ಒಂದೇ ರಾತ್ರಿಯಲ್ಲಿ ಈ ಒಂದು ರಾಯಗೋಪುರವನ್ನ ನಿರ್ಮಾಣ ಮಾಡ್ಬೇಕು ಅಂತ ಹೇಳ್ತಾರೆ. ಆದ್ರೆ ಒಂದೇ ರಾತ್ರಿಯಲ್ಲಿ ನಿರ್ಮಾಣ ಆಗಿದ್ದು ಇಷ್ಟೇ. ಅದಕ್ಕೋಸ್ಕರ ಅವತ್ತು ನಿಲ್ಸಿದಂತ ಕೆಲಸ ಇದುವರೆಗೂ ಕೂಡ ಯಾರು ಕೂಡ ಮಾಡಿಲ್ಲ, ಮುಂದುವರ್ಸಿಲ್ಲ ಕೆಲಸವನ್ನ. ಅದಕ್ಕೆ ಇದನ್ನ ಅಪೂರ್ಣವಾದಂತಹ ರಚನೆ ಅಂತ ಹೇಳ್ತಾರೆ. ಈ ರಾಯಗೋಪುರದಲ್ಲಿ 4 ದೊಡ್ಡದಾದಂತಹ ಕಂಬಗಳಿದೆ. ಆ ಕಂಬಗಳ ಮೇಲೆ ಒಂದು ಸಿಕ್ಕಾಪಟ್ಟೆ ಸಖತ್ತಾಗಿ ಒಂದು ಏನಿದು ಶಿಲ್ಪಿಗಳು ಕೆತ್ತನೆಯನ್ನ ಮಾಡಿದ್ದಾರೆ. ನಿಜವಾಗ್ಲೂ ಒಂದ್ ರಾತ್ರಿಲಿ ಇದೆಲ್ಲ ಸಾಧ್ಯ ಆಯ್ತಾ ಅನ್ನುವಷ್ಟು ಮಟ್ಟಿಗೆ ಅಚ್ಚರಿಯನ್ನ ಉಂಟು ಮಾಡುತ್ತೆ. ಸೊ ಮೇಲ್ಗಡೆ ಹೋಗ್ಬೋದು. ಸೊ ಬನ್ನಿ ಮೇಲ್ಗಡೆ ಹೋಗಿ ಫುಲ್ ಮೇಲ್ಕೋಟೆನೆ ಕಾಣಿಸುತ್ತೆ ಅನ್ಸುತ್ತೆ. ಮೇಲ್ಗಡೆ ಹೋದ್ರೆ ವ್ಯೂ ಅಷ್ಟು ಚೆನ್ನಾಗಿರುತ್ತೆ. ಇಲ್ಲೇ ಇಷ್ಟೊಂದು ಗಾಳಿ ಬೀಸ್ತೈತೆ, ಇನ್ ಮೇಲ್ಗಡೆ ಹೋದ್ರೆ ಹೆಂಗಿರುತ್ತೆ? ಸೊ ಬನ್ನಿ ಟ್ರೈ ಮಾಡೋಣ. ಹೈಟ್ ಇದೆ ಕಲ್ಲು, ನಿಧಾನ. ಈ ಕಲ್ಲು ಸ್ವಲ್ಪ ಹೈಟ್ ಇದೆ, ಹತ್ತದ್ ಕಷ್ಟ. ಆ ಕಂಬಗಳನ್ನತ್ತ ಕೇಳಿದ್ ನಾನು. ಇವಾಗ ನಾವು ರಾಯ್ ಗೋಪುರದ ಮೇಲಿದೀವಿ. ಈಗ ನೀವು ಸಿನಿಮಾಗಳಲ್ಲಿ ನೋಡಿರ್ತೀರಾ, ಈ ಕಂಬಗಳ ಮೇಲೂ ಕೂಡ ನಿಂತ್ಕೊಂಡಿರ್ತಾರೆ. ಇಲ್ಲಿ ಹತ್ತೋದಕ್ಕೇನು ಇಲ್ಲ, ಮೇ ಬಿ ಅವರು ಲ್ಯಾಡರ್ ಏನಾದ್ರು ಯೂಸ್ ಮಾಡ್ಬೋದೇನೋ ಗೊತ್ತಿಲ್ಲ ಯಾವ ತರ ಹತ್ತುತ್ತಾರೆ ಅಂತ. ನಮ್ ಕೈಲಂತೂ ಹತ್ತಕ್ಕಾಗಲ್ಲ. ಸೊ ಇಷ್ಟೇ, ಇಲ್ಲೇನೋ ಮೆಟ್ಲುಗಳಿತ್ತು, ಆರಾಮಾಗಿ ಬಂದ್ವಿ. ಯೋಗ ನರಸಿಂಹಸ್ವಾಮಿ ದೇವಸ್ಥಾನ ಕೂಡ ಇಲ್ಲಿಂದನೇ ಕಾಣಿಸುತ್ತೆ. ಅದು ನಾವು ಬಸ್ಸಲ್ಲಿ ಜರ್ನಿ ಮಾಡ್ಬೇಕಾದ್ರೆ ದೂರದಿಂದನೇ ಕಾಣಿಸುತ್ತೆ, ಏಕೆಂದ್ರೆ ತುಂಬಾ ಹೈಟಲ್ಲಿ ಇದೆ ಅಲ್ಲ, ಅದು ಸ್ವಲ್ಪ ಬೆಟ್ಟದ ಮೇಲಿರೋದ್ರಿಂದ, ಅಂದ್ರೆ ದೊಡ್ಡ ಬೆಟ್ಟ ಅಲ್ಲ, ಚಿಕ್ಕದ ಬೆಟ್ಟನೇ, ಆದ್ರೆ ಅದು ತುಂಬಾ ದೂರದಿಂದನೇ ಬಸ್ ಬರ್ಬೇಕಾದ್ರೆ ಬಸ್ಸಲ್ಲೂ ಕೂಡ ಕಾಣಿಸುತ್ತೆ ಆ ದೇವಸ್ಥಾನ. ರಾಯಗೋಪುರದ ಸುತ್ತ ಒಳ್ಳೆ ಗ್ರೌಂಡ್ ಇದೆ, ಚೆನ್ನಾಗಿ ಕುತ್ಕೊಂಡು ಟೈಮ್ ಪಾಸ್ ನ ಮಾಡ್ಬೋದು ಫ್ಯಾಮಿಲಿಗಳು ಬಂದ್ರು ಕೂಡ. ಮತ್ತೆ ರಾಯಗೋಪುರಕ್ಕೆ ಎಂಟ್ರಿ ಆಗ್ಬೇಕಾದ್ರೆ ನಮ್ಗೆ ಇಲ್ಲಿ ಸ್ನಾಕ್ಸ್ ಗಳೆಲ್ಲ ಕೂಡ ಸಿಗುತ್ತೆ. ಜ್ಯೂಸ್ ಆಗಿರ್ಬೋದು, ವಾಟರ್ ಬಾಟಲ್ಸು, ಚುರ್ಮುರಿ ಅದೆಲ್ಲ ಕೂಡ ಸಿಗುತ್ತೆ. ಬನ್ನಿ, ತಿನ್ನಿ, ಎಂಜಾಯ್ ಮಾಡಿ. ಆದ್ರೆ ಈ ಒಂದು ಪರಿಸರವನ್ನ ಹಾಳು ಮಾಡ್ಬೇಡಿ. ಏಕೆ ಅಂತಂದ್ರೆ ಇಲ್ಲಿ ಪ್ಲಾಸ್ಟಿಕ್ ಬಾಟಲ್ಸ್ ನಿಮ್ಗೆ ಕಾಣಿಸ್ತಿದ್ಯಾ ನೋಡಿ, ಹಿಂಗೆ ಈ ರಾಯಗೋಪುರದ ಸುತ್ತ ಮತ್ತೆ ಕೊಳಗಳಲ್ಲಿ ಎಲ್ಲಾ ಕಡೆನೂ ಕೂಡ ಈ ಪ್ಲಾಸ್ಟಿಕ್ ಬಾಟಲ್ಗಳನ್ನ ಹಾಕಿದ್ದಾರೆ. ಇದರಿಂದ ಪರಿಸರ ಮಾಲಿನ್ಯ ಆಗುತ್ತೆ ಅನ್ನೋದು ಎಲ್ರಿಗೂ ಗೊತ್ತು. ಸೊ ಕುಡೀರಿ, ನಿಮ್ ಬ್ಯಾಗಲ್ಲೇ ನಿಮ್ಮ ವಾಟರ್ ಬಾಟಲ್ಗಳನ್ನ ಇಟ್ಕೊಳ್ಳಿ. ಬೇರೆ ಎಲ್ಲಾದ್ರೂ ಡಸ್ಟ್ಬಿನ್ ಇತ್ತು ಅಂದ್ರೆ ಅಲ್ಲಿಗೆ ಹಾಕಿ ಅಂತ ಹೇಳ್ತೀನಿ. ಏಕೆ ಅಂದ್ರೆ ಪರಿಸರವನ್ನ ನಾವೇ ಹಾಳು ಮಾಡಬಾರ್ದು. ನಮ್ ನೇಚರು ಚೆನ್ನಾಗಿತ್ತು ಅಂದ್ರೆ ನಾವು ಕೂಡ ಚೆನ್ನಾಗಿರ್ತೀವಿ ಅನ್ನುವಂತ ಒಂದು ಕಾಳಜಿಯಿಂದ ಹೇಳಿದ್ದಷ್ಟೇ.